ನಮಸ್ಕಾರ ಸ್ನೇಹಿತರೆ, welcome to Advik Bhakti channel. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಇದು ನನ್ನ ಮೊದಲನೇ ಭಕ್ತಿ ವಿಡಿಯೋ. ದಯವಿಟ್ಟು ಲೈಕ್ ಮತ್ತು ಕಮೆಂಟ್ ಮಾಡಿ. ಒಂದು ಸಣ್ಣ ಪ್ರಯತ್ನ ನಿಮಗೋಸ್ಕರ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ಲೈಕ್ ಮಾಡಿ. ನಾವಿವತ್ತು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯರ್ನಾಳ್ ಗ್ರಾಮದ ಹಜರತ್ ಶಾ ವಾಲಿ ದರ್ಗಾ ಹೊರಟಿದ್ದೀವಿ. ತುಂಬ ಶಕ್ತಿ ಇರುವಂತಹ ದರ್ಗಾ ಅದು.
सबको लौट जाना है, सबको लौट जाना है।
ಇದು ಸುಮಾರು ಬೆಳಗಾವಿಯಿಂದ ಐವತ್ತು ಕಿಲೋಮೀಟರ್, ಹುಕ್ಕೇರಿಯಿಂದ ಏಳು ಕಿಲೋಮೀಟರ್ ಅಂತರದಲ್ಲಿದೆ.
चढ़ता सूरज धीरे धीरे ढलता है ढल जाएगा। चढ़ता सूरज धीरे धीरे ढलता है ढल जाएगा। सूरज धीरे धीरे।
ಇದು ಹುಕ್ಕೇರಿ ನೋಡಿ, ಇಲ್ಲಿಂದ ಯರ್ನಾಳ್ ದಾರಿ. ನಾವೀಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಮೂರ್ತಿ ಹತ್ರದಿಂದ ದಾರಿ ಇದೆ ಇಲ್ಲಿಂದ. ನೋಡಿ, ಇದು ಯರ್ನಾಳ್ ದಾರಿ. ಇದು ಹಿರಣ್ಯಕೇಶಿ ನದಿ. ಯರ್ನಾಳ್ ತುಂಬ ಪವಿತ್ರವಾದ ಭೂಮಿ, ಯಾಕಂದರೆ ಶಾಂತಿ ಸಾಗರ ಮುನಿ ಮಹಾರಾಜರ ದೀಕ್ಷಾಭೂಮಿ ಯರ್ನಾಳ್. ಇಲ್ಲಿಂದ ನೋಡಿ ದರ್ಗಾಕ್ಕೆ ಹೋಗೋಕೆ ದಾರಿ ಇದೇ, ದರ್ಗಾ ದಾರಿ. ಇಲ್ಲಿಂದ ನಾವು ದರ್ಗಾಕ್ಕೆ ಹೋಗ್ತೀವಿ.
चढ़ता सूरज धीरे धीरे ढलता है ढल जाएगा।
ಹಜ್ರತ್ ಶಾ ವಾಲಿ ದರ್ಗಾ ನೋಡಿ ಇದು. ನೋಡಿ, ಬಂದ ತಕ್ಷಣ ನನ್ನ ಮಗ ಏನೇನೋ ಚಾಕ್ಲೇಟು ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ದ.
आके संभल जाए, जाने कब निकल जाए।
ಇಲ್ಲಿ ಒಂದು ಶಕ್ತಿ ಇರುವಂಥ ಕಲ್ಲು ಇದೆ. ಆ ಕಲ್ಲಿನ ಮೇಲೆ ನೀವು ಕುಳಿತುಕೊಂಡ್ರೆ ನಿಮಗೆ ನೋಡಿ ಇಲ್ಲಿ ಒಂದು ಬೆಕ್ಕಿದೆ.
धीरे ढलता है ढल जाएगा, चढ़ता सूरज धीरे धीरे।
ನೀವು ಕಲ್ಲಿನ ಮೇಲೆ ಕುಳಿತ್ರೆ ನಿಮ್ಗೆ ಇಷ್ಟು ಏನಾದರೂ ಕಷ್ಟ ಇದ್ದರೆ, ಏನಾದರೂ ಇದ್ದರೆ ಕೇಳ್ಕೊಬೋದು. ಅದು ತಿರುಗತ್ತಂತೆ ಕಲ್ಲು. ನಾವು ನೋಡಬೇಕೀಗ, ನೋಡೋಣ, ನಿಮಗೂ ತೋರಿಸ್ತೀವಿ ನಾವು.
ढल जाएगा, ढल जाएगा, ढल जाएगा, ढल जाएगा।
ನನ್ನ ಮಗ ಹೆಂಗೆ ಓಡ್ತಿದ್ದಾನೆ. ನಾವು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ವಿ, ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇ ವಿಡಿಯೋ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಮೊದಲನೇ ವಿಡಿಯೋ ಅಲ್ವಾ, ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಈ ದರ್ಗಾದಲ್ಲಿ ಇರುವ ವಿಶೇಷ ಏನಂತಂದರೆ, ಇಲ್ಲೊಂದು ಕಲ್ಲಿದೆ, ಶಕ್ತಿಯುತವಾದ ಕಲ್ಲು. ಕಲ್ಲು ಅಂದರೆ ನೀವು ಭಕ್ತಿಯಿಂದ ಬೇಡ್ಕೊಂಡು ಕಲ್ಲಿನ ಮೇಲೆ ಕುಳಿತರೆ ನಿಮ್ಮ ಕೆಲಸ ಆಗ್ತಿ ಆಗುವಂತಿದ್ದರೆ ಅದು ಕಲ್ಲು ತಿರುಗತ್ತೆ. ಕೆಲಸ ಆಗಲ್ಲ ಅಂದರೆ ಕಲ್ಲು ತಿರುಗಲ್ಲ. ನೀವು ಭಕ್ತಿಯಿಂದ ಬೇಡ್ಕೊಂಡು ಕಲ್ಲಿನ ಮೇಲೆ ಕುಳಿತರೆ ಸಾಕು, ನಿಮ್ಮ ಕೆಲಸ ಆಗತ್ತೆ ಆಗಲ್ಲ ಅನ್ನೋದು ಗೊತ್ತಾಗತ್ತೆ. ಇಲ್ಲೊಬ್ಬರು ಅಜ್ಜಿ ಇದ್ದರು, ಅವ್ರದ್ದೇ ಅಂಗಡಿ ಇತ್ತು.
ನೋಡಿ, ನನ್ನ ಮಗನೂ ವಿಡಿಯೋ ಮಾಡ್ತಿದ್ದಾನೆ. ಏನು ಮಾಡ್ತಾನೆ ಅಂತ ಹೋಗಿ ನೋಡ್ತೀನಿ ಅಲ್ಲಿ. ಓ ನೋಡಿ, ಕ್ಯಾಮ್ರಾ ಎಲ್ಲ ತೆಗೆದು ಓಪನ್ ಮಾಡಿ ವಿಡಿಯೋ ಮಾಡ್ತಿದ್ದಾನೆ. ಹ್ಞೂ ಅಂತೂ ಇಷ್ಟೋ ತನಕ ಕಾದಿದ್ವಿ ನಾವು, ಅಣ್ಣವ್ರು ಬಂದಿರ್ಕಿಲ್ಲ, ಈಗ ಬಂದ್ರವರು. ನೋಡಿ, ಇದೇ ಕಲ್ಲು, ನೋಡೋಣ.
चढ़ता सूरज धीरे धीरे ढलता है ढल जाएगा, ढल जाएगा, ढल जाएगा,
ನೋಡಿ,
ढल जाएगा।
ಜೀವನದಲ್ಲಿ ನಿಮ್ದು ಏನೇ ಕಷ್ಟ ಇದ್ದರೂ ಏನೇ ಇದ್ದರೂ ಬಂದು ಒಂದು ಸಲ ಭೇಟಿ ಕೊಡಿ. ತುಂಬ ಶಕ್ತಿ ಇರುವಂಥ ದರ್ಗಾ ಇದು. ದಯವಿಟ್ಟು ಒಂದು ಸಲ ಭೇಟಿ ನೀಡಿ. ಇಲ್ಲಿ ಒಂದು ಸಲ ಇಲ್ಲಿ ಒಂದು ಬಂದು ಬಂದು ಭೇಟಿ ನೀಡಿ. ನೋಡಿ ಹೆಂಗೆ ತಿರುಗ್ತಾ ಇದೆ ನೋಡಿ ಕಲ್ಲು. ಆಯಿತು ಸ್ನೇಹಿತರೆ, ನಮ್ಮದೊಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಕಮೆಂಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಎಲ್ರಿಗೂ ಧನ್ಯವಾದ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಧನ್ಯವಾದಗಳು.